ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಒಳಗೆ ಬಂದು ನೋಡು ನೀನು ಏನದು ತಂದಾನ. ಒಳಗೆ ಬಂದು ನೋಡು ನೀನು ಏನದು ತಂದಾನ. ಗೆಜ್ಜೆ ತಂದಾನ, ಕಾಲಿಗೆ ಗೆಜ್ಜೆ ತಂದಾನ. ಗೆಜ್ಜೆ ತಂದಾನ, ಕಾಲಿಗೆ ಗೆಜ್ಜೆ ತಂದಾನ. ಗೆಜ್ಜೆ ತಂದನ ಬಾರೆ, ನಿನ್ನ ಮುದ್ದು ಕಾಳ್ಗಳ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಬಳೆಯ ತಂದಾನ, ಕೈಗೆ ಬಳೆಯ ತಂದಾನ. ಬಳೆಯ ತಂದಾನ, ಕೈಗೆ ಬಳೆಯ ತಂದಾನ. ಬಳೆಯ ತಂದನ ಬಾರೆ, ನಿನ್ನ ಮುದ್ದು ಕೈಗಳ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಓಲೆ ತಂದಾನ, ಕಿವಿಗೆ ಓಲೆ ತಂದಾನ. ಓಲೆ ತಂದಾನ, ಕಿವಿಗೆ ಓಲೆ ತಂದಾನ. ಓಲೆ ತಂದನ ಬಾರೆ, ನಿನ್ನ ಮುದ್ದು ಕಿವಿಗಳ ತೋರೆ. ಓಲೆ ತಂದನ ಬಾರೆ, ನಿನ್ನ ಮುದ್ದು ಕಿವಿಗಳ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಪುಸ್ತಕ ತಂದಾನ, ಬರೆಯಲು ಪುಸ್ತಕ ತಂದಾನ. ಪುಸ್ತಕ ತಂದಾನ, ಬರೆಯಲು ಪುಸ್ತಕ ತಂದಾನ. ಪುಸ್ತಕ ತಂದನು ಬಾರೆ, ನಿನ್ನ ಮುದ್ದು ಬರವಣಿಗೆ ತೋರೆ. ಪುಸ್ತಕ ತಂದನು ಬಾರೆ, ನಿನ್ನ ಮುದ್ದು ಬರವಣಿಗೆ ತೋರೆ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ನಾಚಬೇಡ ನಾರಿ, ನಿನ್ನ ಮಾವ ಬಂದಾನ. ಒಳಗೆ ಬಂದು ನೋಡು ನೀನು ಏನದು ತಂದಾನ. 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 ಧನ್ಯವಾದಗಳು.